ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ಹನುಮಂತ ಏನೇನು ಮಾಡಿ ರಾಮನನ್ನು ಒಲಿಸ್ಕೊಂಡ, ಆದ್ರೆ ನಮ್ಮ ಪರಿಸ್ಥಿತಿ ಏನು ಅಂತ ಎಷ್ಟು ಚೆನ್ನಾಗಿ ಹೇಳ್ಯಾರ ನೋಡಿ ಸಾಹಿತ್ಯ ಗಮನಿಸಿ. ಎಟುಕದ ಹಣ್ಣನು ನಾ ತರಲಾರೆ ಮೇಲಕ್ಕೆ ಎಗರಿ ಹನುಮ, ಎಟುಕದ ಹಣ್ಣನು ನಾ ತರಲಾರೆ ಮೇಲಕ್ಕೆ ಎಗರಿ ಹನುಮ, ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಾ ನಿರ್ನಾಮ. ಎಟುಕದ ಹಣ್ಣನು ನಾ ತರಲಾರೆ ಮೇಲಕ್ಕೆ ಎಗರಿ ಹನುಮ, ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಾ ನಿರ್ನಾಮ. ಹಾದಿಯ ಹಳ್ಳವ ದಾಟಲ ಸಾಧ್ಯ ಹೀಗಿರುವಾಗ ಹನುಮ, ಹಾದಿಯ ಹಳ್ಳವ ದಾಟಲ ಸಾಧ್ಯ ಹೀಗಿರುವಾಗ ಹನುಮ, ಸಾಗರ ದಾಟುವ ಹಂಬಲ ಸಾಧ್ಯವೇ ಅಯ್ಯೋ ರಾಮ ರಾಮ, ಅಯ್ಯೋ ರಾಮ ರಾಮ. ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ.
ನಾವು ಮಾತುಗಳು ಆಡ್ಬಿಡ್ತೀವಿ, ಕೆಲವು ಸಲ ಧೈರ್ಯ ಇರಲ್ಲ. ಮೇಲ್ ತೋರ್ಸೋದು ಬೇರೆ, ಒಳಗಿರೋದು ಬೇರೆ. ಆ ಎರಡು ತತ್ವನ ಎಷ್ಟು ಚೆನ್ನಾಗಿ ಹೇಳ್ಯಾರೆ. ಬಟ್ ಹಂಗೆ ಇರಬಾರ್ದು ನಾವು ಅನ್ನೋಕ್ಕೆ ಎಕ್ಸಾಂಪಲ್ ನೋಡಿ. ಜಗಳವ ಕಂಡರೆ ಓಡುವೆ ದೂರ, ಎದೆಯಲ್ಲಿ ಡವಡವ ಹನುಮ. ಜಗಳವ ಕಂಡರೆ ಓಡುವೆ ದೂರ, ಎದೆಯಲ್ಲಿ ಡವಡವ ಹನುಮ. ರಕ್ಕಸರ ನಾ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ. ಜಗಳವ ಕಂಡರೆ ಓಡುವೆ ದೂರ, ಎದೆಯಲ್ಲಿ ಡವಡವ ಹನುಮ. ರಕ್ಕಸರ ನಾ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ. ಅಟ್ಟವ ಹತ್ತಲು ಶಕ್ತಿಯೂ ಇಲ್ಲ ಇಂಥ ದೇಹವು ಹನುಮ. ಅಟ್ಟವ ಹತ್ತಲು ಶಕ್ತಿಯೂ ಇಲ್ಲ ಇಂಥ ದೇಹವು ಹನುಮ. ಬೆಟ್ಟವನೆತ್ತುವೆನೆಂದರೆ ನನ್ನನು ನಂಬುವನೇ ಶ್ರೀರಾಮ, ನಂಬುವನೇ ಶ್ರೀರಾಮ. ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ. ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ಕಷ್ಟ ಏನೋ ಹೇಳ್ಕೊಂಡ್ವಿ, ಆದ್ರೆ ಈಗ ಹನುಮಂತನ್ನೇ ಶರಣಾಗ್ಬೇಕು, ನೀನೇ ಕೃಪೆ ಮಾಡ್ಬೇಕು ಅಂತ ಅದನ್ನ ಸಾಲುಗಳಲ್ಲಿ ಕೇಳೋಣ ಹೇಗ್ ಬರೆದಿದ್ದಾರೆ. ಕನಸಲು ಮನಸಲು ನಿನ್ನ ಉಸಿರಲು ತುಂಬಿದೆ ರಾಮನ ನಾಮ. ಚಂಚಲವಾದ ನನ್ನೀ ಮನಸಲಿ ನಿಲ್ಲುವರಾರೋ ಹನುಮ. ಕನಸಲು ಮನಸಲು ನಿನ್ನ ಉಸಿರಲು ತುಂಬಿದೆ ರಾಮನ ನಾಮ. ಚಂಚಲವಾದ ನನ್ನೀ ಮನಸಲಿ ನಿಲ್ಲುವರಾರೋ ಹನುಮ. ಭಕ್ತಿಯೂ ಇಲ್ಲ ಶಕ್ತಿಯೂ ಇಲ್ಲ ಹುಟ್ಟಿದೆಯೇ ತಕೋ ಕಾಣೆ. ಭಕ್ತಿಯೂ ಇಲ್ಲ ಶಕ್ತಿಯೂ ಇಲ್ಲ ಹುಟ್ಟಿದೆಯೇ ತಕೋ ಕಾಣೆ. ನೀ ಕೃಪೆ ಮಾಡದೆ ಹೋದರೆ ಹನುಮ ನಿನ್ನ ರಾಮನ ಆಣೆ, ನಿನ್ನ ರಾಮನ ಆಣೆ. ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ. ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, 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 ನಿನ್ನ ಪ್ರಭು ಶ್ರೀರಾಮ.
ತುಂಬಾ ಸುಂದರವಾಗಿತ್ತು. ವೀಕ್ಷಕರೇ, ಈಗಾಗಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರತಕ್ಕಂತಹ ವಿಶೇಷವಾದಂತಹ ರಾಮ ಮತ್ತು ಹನುಮ, ಹನುಮನ ಮಹಿಮೆ ಇದನ್ನು ನಾವು ಕೇಳಿದ್ವಿ. ಬಹಳ ಸುಂದರವಾಗಿ ವರ್ಣಿಸಿದ್ರು. ರಾಮನಿಗೂ ಮತ್ತು ಆಂಜನೇಯನಿಗೂ ಇರತಕ್ಕಂತಹ ಅದ್ಭುತವಾದಂತಹ ಅವಿನಾಭಾವ ಸಂಬಂಧ. ರಾಮನಿಲ್ಲದೆ ಹನುಮನಿಲ್ಲ, ಹನುಮನಿಲ್ಲದೆ ರಾಮನಿಲ್ಲ, ಜೀವ ಇಲ್ಲದೆ ಜೀವನ ಇಲ್ಲ, ಜೀವನ ಇಲ್ಲದೆ ಜೀವವಿಲ್ಲ. ಈ ರೀತಿಯಲ್ಲಿ ಅರ್ಥಾತ್ ದೇವರಿಲ್ಲದೆ ಭಕ್ತನಿಲ್ಲ, ಭಕ್ತನಿಲ್ಲದೆ ದೇವರಿಲ್ಲ. ಭಕ್ತನಿದ್ದಾಗ ದೇವರಿಗೆ ಶಕ್ತಿ ಜಾಸ್ತಿ. ಆದ್ದರಿಂದ ಪ್ರಭು ಶ್ರೀರಾಮನ ಶಕ್ತಿ ಸದಾ ಕಾಲದಲ್ಲೂ ನಮಗೆ ಬೇಕು ಅಂತ ಆದಲ್ಲಿ ನಾವು ಇಂತಹ ಸಂಗೀತ ಕಾರ್ಯಕ್ರಮವನ್ನು ಆಗಾಗ ನಡೆಸ್ತಾ ಇರಬೇಕು. ಅದರಲ್ಲೂ ಶ್ರೀಯುತ ಹರ್ಷರವರು ನಮ್ಮ ಸುವರ್ಣ ಸಂಕಲ್ಪಕ್ಕೆ ಬಂದು ಆಗಾಗ ನಮಗೆ ಸಂಗೀತದ ರಸದೌತಣವನ್ನ ಉಣಬಡಿಸಬೇಕು. ಅದಕ್ಕೋಸ್ಕರವಾಗಿ ಅವರನ್ನ ಮತ್ತೊಮ್ಮೆ ನಾವು ಭಿನ್ನವನ್ನು ಮಾಡ್ತಾ, ನಾವು ಕರೆದಾಗ, ಸ್ಟಾರ್ ಸುವರ್ಣದ ಸುವರ್ಣ ಸಂಕಲ್ಪದವರು ಕರೆದಾಗ ನಮ್ಮ ಸುವರ್ಣ ಸಂಕಲ್ಪಕ್ಕೆ ಬಂದು ನಮ್ಮ ವೀಕ್ಷಕರಿಗೆಲ್ಲರಿಗೂ ಸಹಿತವಾಗಿ ಸಂಗೀತದ ಪ್ರೋಗ್ರಾಮನ್ನು ಕೊಡ್ತಾ ಇರಿ. ಜೊತೆಯಲ್ಲಿ ನಮ್ಮ ವೀಕ್ಷಕರೆಲ್ಲರ ಪರವಾಗಿ ತಾವು ಇಷ್ಟು ಉತ್ತಮವಾದಂತಹ ಸಂಗೀತದ ರಸದೌತಣವನ್ನು ಉಣಬಡಿಸಿದ್ದಕ್ಕೆ ನಾವು ನಿಮಗೆ ಕೃತಜ್ಞರಾಗಿದ್ದೇವೆ, ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀಹರ್ಷರವರೇ, ನೀವು ಮೊದಲೇ ಹೇಳಿದ್ರಿ, ಇದರಲ್ಲಿ ಎರಡು ವಿಶೇಷತೆ ಇದೆ ಹೇಳುವಂತಹದ್ದನ್ನ ಆರಂಭದಲ್ಲೇ ಹೇಳಿದ್ರಿ. ಆ ವಿಶೇಷ ಏನು ಹೇಳುವಂತಹದ್ದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡುವಿರಾಗಿ ವಿನಂತಿ.
ರಾಮ ಮತ್ತೆ ಹನುಮಂತ. ಹನುಮಂತ ನಾವೆಲ್ಲ ನೋಡೋದೇನೆಂದರೆ, ಹನುಮಂತನಿಗೆ ನೀವು ರಾಮಾಯಣದ ಎಲ್ಲೇ ಓದ್ಬೇಕಾದ್ರು, ಯಾಕಂದ್ರೆ ತುಂಬಾ ಜನ ರಾಮಾಯಣ ಸೀರಿಯಲ್ನಲ್ಲಿ ನೋಡಿದ್ದವ್ರು ಇರ್ತಾರೆ, ರಾಮಾಯಣ ತಿಳೋಕೆ ಓದಿದ್ದಕ್ಕಿಂತ ನೋಡಿ ಅರ್ಥ ಮಾಡ್ಕೊಳೋದು ಜಾಸ್ತಿ. ಅಲ್ಲಿ ನೋಡಿ ಎಕ್ಸಾಂಪಲ್ಲು, ಎಲ್ಲೇ ಹನುಮಂತ ಬಂದಾಗಲೂ ನೀ ಯಾರು ಅಂತ ಪ್ರಶ್ನೆ ಬಂದಾಗ ಹೇಳೋದು ಒಂದೇ ಉತ್ತರ, ಮೇ ರಾಮದೂತ್ ಹನುಮಾನ್. ಎಲ್ಲೂ ಕೂಡ ನಾನು ಹನುಮಂತ ಅನ್ನೋದು ಇಲ್ಲವೇ ಇಲ್ಲ ಹನುಮಂತನಿಗೆ. ಕಣ ಕಣದಲ್ಲೂ ರೋಮ ರೋಮದಲ್ಲೂ ರಾಮನಾಮವನ್ನು ಕಂಡಂಥವ್ರು. ಭಕ್ತ ಹಿಂಗಿರ್ಬೇಕು, ದೂತ ಹಿಂಗಿರ್ಬೇಕು ಅಂದ್ರೆ ಅದಕ್ಕೆ ಅಲ್ಟಿಮೇಟ್ ಎಕ್ಸಾಂಪಲ್ ಹನುಮಂತ, ಬಜರಂಗ ಆಂಜನೇಯ ನಮಗೆ. ಇದಕ್ಕೂ ಇದಕ್ಕೆ ರಾಮನ ಒಂದು ಕೃಪೆ ಹೇಗೆ ಅಂತ ರಾಮನ ಒಮ್ಮೆ ಪ್ರಶ್ನೆ ಮಾಡ್ತಾರಂತೆ, ರಾಮ ನೀನು ಪೂಜೆ ಆಗ್ಬೇಕಾದ್ರೆ ಯಾರ ಪೂಜೆ ಫಸ್ಟ್ ಆಗ್ಬೇಕು ನಿನಗೆ, ನಿನಗೆ ಯಾರ ಹೃದಯಕ್ಕೆ ಹತ್ರ ನಿನ್ನ ಸಮಕ್ಕೆ ಅಂತಂದಾಗ, ಯಾಕೆಂದ್ರೆ ರಾಮನ ನೀವು ನೋಡಿದಾಗ ಪರಿವಾರ ದೇವತೆ ಯಾವತ್ತುವೆ, ರಾಮ ಒಬ್ನೇ ನಿಂತಿದ್ದಿಲ್ವೇ ಇಲ್ಲ. ನೀವು ಯಾವುದೇ ರಾಮ ಮಂದಿರಕ್ಕೆ ಹೋಗಿ ರಾಮ, ಸೀತೆ, ಲಕ್ಷ್ಮಣ ಇಲ್ಲ ಭರತ ಶತ್ರುಘ್ನರು ಜೊತೆಗಿರೋಂಗೆ ಹನುಮಂತ ಅಂತೂ ಇದ್ದೇ ಇರ್ತಾನೆ. ಫ್ಯಾಮಿಲಿ ಮೂಲಕನೇ ಕಾಣಿಸ್ಕೊಳ್ಳೋದು ರಾಮ ನಮ್ಗೆ. ಆದ್ರೆ ರಾಮ ಹೇಳ್ತಾನಂತೆ, ನನಗೇನು ನನ್ನ ಜೀವನ ನಂದಾಗಿತ್ತು, ಆದ್ರೆ ನನಗೆ ವನವಾಸಕ್ಕೆ ಹೋಗ್ಬೇಕು ಅಂತಾಯ್ತು, ಸೀತೆಗೇನಿತ್ತು ಲಕ್ಷ್ಮಣಂಗೇನಿತ್ತು, ಅವ್ರನ್ನ ಫಸ್ಟ್ ಗೌರವಿಸಿ ಅಂತ. ಲಕ್ಷ್ಮಣನ ಕೇಳಂತ, ಅಯ್ಯೋ ಜ್ಯೇಷ್ಠ ಭ್ರಾತ ಪಿತಸ್ಸಮ, ದೊಡ್ಡ ಅಣ್ಣ ಅಂದ್ರೆ ಅವ್ನ ತಂದೆ ಹತ್ರ ಅವನನ್ನು ನೋಡ್ಕೋಬೇಕಿದ್ ನನ್ನ ಕರ್ತವ್ಯ, ನಾನ್ ಮಾಡಿದ್ದು ದೊಡ್ಡ ಕೆಲಸ ಏನಲ್ಲ, ತಾಯಿ ಸೀತೆ ಮಾತೇನ್ ಕೇಳಿ ಅಂತಂತ. ಸೀತೆ ಹೇಳ್ದ, ಗಂಡ ಹೋದ್ ಕಡೆ ಹೆಂಡತಿ ಹೋಗೋದು ಇದು ನಮ್ಮ ಧರ್ಮ, ಅದ್ರಲ್ಲಿ ನಾನೇನು ಅಲ್ಲ. ಭರತ ಅವನು ಹೋದಾಗ ನಾನಿಲ್ಲ, ಅವ್ನ ಪಾದಕ್ಕೆ ಇಟ್ಕೊಂಡು ಆಳ್ವಿಕೆ ಮಾಡಿದ್ದು ಅದು ನನ್ನ ಧರ್ಮ, ನಾನೇನ್ ಮಾಡಿದೆ.
ಶತ್ರುಘ್ನ ಎಲ್ಲವನ್ನೊಂದು ಕಾರಣ ಹೇಳ್ತಾರೆ. ಕಡೆ ಹೇಳ್ತಾರೆ, ನಮ್ದೆಲ್ಲ ರಕ್ತ ಸಂಬಂಧ ಏನೇನೋ ಒಂದು ಕೊಂಡಿನಾರು ಇದೆ, ಆದ್ರೆ ಏನೂ ಸಂಬಂಧ ಇಲ್ಲದೆ ಒಬ್ಬ ವಾನರನಾಗಿ ಬಂದು ತನ್ನ ಜೀವವನ್ನು ತೆತ್ತು ಲಂಕೆಗೆ ಹಾರಿ ಸೀತೆಯನ್ನು ಹುಡುಕಿ ಸಂಜೀವನವನ್ನು ತಂದು ಲಕ್ಷ್ಮಣನ ಬದುಕಿಸಿ ಸಹಸ್ರಾರು ರಾಕ್ಷಸರನ್ನು ಕೊಂದು ಜ್ಞಾನ ಮಾರ್ಗಕ್ಕೆ ಯೋಗ ಮಾರ್ಗಕ್ಕೆ ಅಷ್ಟ ಸಿದ್ಧಿಗಳ ಒಡೆಯನಾಗಿ ಇವತ್ತು ಚಿರಂಜೀವಿಯಾಗಿ ಇಡೀ ಜಗತ್ತಿನ ಸಂರಕ್ಷಣೆ ಮಾಡಿ ನಮಗಾಗಿ ಒದಗಿ ಬಂದಲ್ಲ ಹನುಮಂತ, ಏನೂ ಸಂಬಂಧ ಇಲ್ದಿದ್ರು ಅವನ್ ಎಂಥ ತ್ಯಾಗಗುಣ, ಅವನಿಗೆ ಮೊದಲೇ ಪೂಜೆ ಆಗಲಿ, ಅವನು ಯಾವತ್ತೂ ನಮ್ಮ ಗುಡಿಲಿ ಅವನಿರಲಿ. ಅದಕ್ಕೆ ಇವತ್ತು ರಾಮನ್ ಪೂಜೆ ಅಂದ್ರೆ ಹನುಮನ್ ಪೂಜೆ ಆಗ್ಲೇಬೇಕು, ಹನುಮನ್ ಪೂಜೆ ಅಂದ್ರೆ ರಾಮನ್ ಪೂಜೆ ಆಗ್ಲೇಬೇಕು. ಅಂದ್ರೆ ಇವತ್ತು ಇನ್ನೊಂದು ಗಮನಿಸಿ, ಇದ್ರ ಪ್ರಾಕ್ಟಿಕಲ್ ಇಶ್ಯೂ ಏನು ಅಂತಂದ್ರೆ, ಇವತ್ತು ರಾಮ ಮಂದಿರಗಳಿಗಿನ್ನ ಜಾಸ್ತಿ ಹನುಮಂತನ ಗುಡಿಗಳಿದೆ ಭಾರತದಲ್ಲಿ. ಇವನು ಸೇವಕ, ಆದ್ರೆ ಭಗವಂತನ ಕೃಪೆ, ಇವನ ಭಕ್ತಿಯ ಪರಾಕಾಷ್ಠೆ ಎಷ್ಟಿತ್ತು ಹನುಮಂತನಿಗೆ ಅಂದ್ರೆ, ಇವತ್ತು ರಾಮ ಮಂದಿರಕ್ಕಿಂತ ಜಾಸ್ತಿ ಊರು ಬಾಗಿಲು ಹನುಮಪ್ಪ ಅಂತಲೇ ಪ್ರತಿಯೊಂದು ಹಳ್ಳಿಯ ಎಂಟ್ರೆನ್ಸ್ ಅಲ್ಲಿ ಒಂದು ಹನುಮಂತ ಇದ್ದೇ ಇರುತ್ತೆ, ಒಂದು ಪುಟ್ಟ ಕಲ್ಲಾರು ಹನುಮಂತ ಇದ್ದೇ ಇರ್ತಾನೆ, ಒಂದು ಮರದ ಪೊಟ್ರೆಯಲ್ಲಾದ್ರೂ ಹನುಮಂತ ಇದ್ದೇ ಇರ್ತಾನೆ, ಒಂದು ಚಿಕ್ಕ ಕಂಚಿನ ವಿಗ್ರಹವೋ ಯಾವುದೋ ಒಂದು ಲೋಹದ ವಿಗ್ರಹ, ಒಂದು ಹನುಮಂತ ಮೂಡೇ ಇರುತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅದು ಯಾವುದೇ ಪರಂಪರೆದಾಗಿರಲಿ ಒಂದು ಕಲ್ಲಲ್ಲಿ ಹನುಮಂತ ಇದ್ದೇ ಇರ್ತಾನೆ. ಯಾಕೆ ಮಹಾಭಾರತದಲ್ಲಿ ಅರ್ಜುನನ ಧ್ವಜದಲ್ಲೂ ಕೂಡ ಹನುಮಂತನೇ ಇದ್ದಂಥದ್ದು. ಅಂದ್ರೆ ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಇಂತಹ ಭಗವಂತನ ಪ್ರಾರ್ಥನೆ ಮಾಡಬೇಕು. ನಂಗೆ ಇದರಲ್ಲಿ ಇದು ಒಂದು ವಿಷಯ. ಇನ್ನೊಂದು ಏನು ಹೇಳಬೇಕು ಅನ್ಕೊಂಡೆ ಗುರುಗಳೇ, ಇಲ್ಲಿ ಸಾಹಿತ್ಯ ಬರ್ದಿರೋ ರೀತಿ ಇದೆಯಲ್ಲ, ಹನುಮಂತನ ಉತ್ಕೃಷ್ಟತೆ ಏನೋ, ಆದ್ರೆ ನನ್ನಲ್ಲಿ ಎಷ್ಟು ಕಮ್ಮಿ ಗುಣಗಳಿದೆ ಅದನ್ನು ಗಮನಿಸ್ತೀನಿ, ಅದರಂತೆ ನಾ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ಧರ್ಮವನ್ನು ಕಾಪಾಡಬೇಕಾದ್ರೆ ನಾವು ಬರೀ ಸಾತ್ವಿಕವಾಗಿ ಮಾಡಿದ್ರೆ ಆಗೋದೇ ಇಲ್ಲ. ಅಂದ್ರೆ ಸಾತ್ವಿಕತೆ ಇರಬೇಕು, ಜೊತೆಗೆ ಕ್ಷತ್ರಿಯ ಭಾವ, ಎಲ್ಲ ವರ್ಣಾಶ್ರಮಗಳ ಭಾವಗಳು ನಮ್ಮಲ್ಲಿರಬೇಕು, ಎಲ್ಲವನ್ನೂ ಗೌರವಿಸಬೇಕು. ನಮ್ಮಲ್ಲಿ ಧರ್ಮದ ವಿರುದ್ಧ ಧ್ವನಿ ಎತ್ತುವಂತ ಹೋರಾಡುವಂಥ ಕ್ಷಾತ್ರ ಪ್ರವೃತ್ತಿ ಬೇಕು, ಅದ್ರ ಬಗ್ಗೆ ತಿಳುವಳಿಕೆಯಾದ ಜ್ಞಾನ ಬೇಕು, ಅದನ್ನ ವ್ಯವಹರಿಸುವಂಥ ಒಂದು ವಿಶ್ವದ ಯುಕ್ತಿ ಬೇಕು, ಅದಕ್ಕಾಗಿ ಹೋರಾಡುವಂಥ ಒಂದು ಶೂದ್ರ ಪ್ರವೃತ್ತಿ ಬೇಕು. ಎಲ್ಲ ವರ್ಣಗಳು ಸಮವಾಗಿ ಗೌರವವಾಗಿ ಕಾಣುವಂಥ ಒಂದು ಏಕ ವ್ಯಕ್ತಿ ಅಂತಂದ್ರೆ ಅದು ಹನುಮಂತ. ವಿವೇಕಾನಂದರು ಕೂಡ ಈ ಮಾತು ಹೇಳ್ತಾರೆ, ವರ್ಣಾಶ್ರಮವನ್ನ ಧಿಕ್ಕರಿಸ್ಬೇಡಿ, ನಮ್ಮ ಒಬ್ಬರಲ್ಲೇ ಎಲ್ಲವೂ ಇದೆ ಅಂತ. ಸೊ ಅದನ್ನೇ ಎಕ್ಸಾಂಪಲ್ ಕೊಟ್ರೆ, ಹಾದಿಯ ಹಳ್ಳವ ದಾಟಲ ಸಾಧ್ಯ ಹೀಗಿರುವ, ನನಗೊಂದು ಮೋರಿ ಎಗರಕ್ಕಾಗ್ತಿಲ್ಲ, ನಾನು ಸಾಗರ ದಾಟಿ ರಾಮನನ್ನ ಖುಷಿ ಪಡಿಸಂದ್ರೆ ನಂಬ್ತಾನ ಅವನು? ಅಟ್ಟವ ಹತ್ತಲು ಶಕ್ತಿಯೂ ಇಲ್ಲ, ಬೆಟ್ಟವ ಎತ್ತುವನೆಂದ್ರೆ ನಂಬುವನೇ ಶ್ರೀರಾಮ್. ಅಂದ್ರೆ ಆ ಪ್ರಾಸಗಳು, ಆ ಕಂಪ್ಯಾರಿಸನ್ ಕೊಟ್ಟಿರೋ ರೀತಿ ಉದಯಶಂಕರ್ ಅವರು ನಮಗೊಂದು ನಿಮಿಷಕ್ಕೆ ಮನಸ್ಸಿಗೆ ಅನ್ಸುತ್ತೆ, ಹೌದಲ್ವಾ, ಆ ರೀತಿ ನನ್ನ ದೇಹವನ್ನ ಕಾಪಾಡ್ಕೊಳ್ಳದೇ ಇದ್ರೆ, ನನ್ನ ಬುದ್ಧಿಯನ್ನ ಕಾಪಾಡ್ಕೊಳ್ಳದೆ, ನನ್ನ ಜ್ಞಾನವನ್ನ ಕಾಪಾಡ್ಕೊಳ್ಳದೇ ಇದ್ರೆ, ನನ್ನ ಸನಾತನ ಸಂಸ್ಕೃತಿ ನಾನು ಆಚರಿಸೋದು ಹೇಗೆ, ಉಳಿಸೋದು ಹೇಗೆ, ಬೆಳೆಸೋದು ಹೇಗೆ, ಬಾಳಿಸೋದು ಹೇಗೆ? ಮುಂದಿನ ಪರಂಪರೆಗೆ ಹೋಗಬೇಕು ಅಂದ್ರೆ ನಾವು ಸರ್ವತೋಮುಖ ಬೆಳವಣಿಗೆ ಆಗಬೇಕು, ದೇಹವನ್ನು ಕಾಪಾಡ್ಕೋಬೇಕು, ಸದೃಢ ಕಾಯರಾಗಿರ್ಬೇಕು. ಹನುಮಂತ ಎಲ್ಲದಕ್ಕೂ ಎಕ್ಸಾಂಪಲ್ ಆಗ್ತಾನೆ. ಅದೆರಡು ವಿಶೇಷಗಳು ನಾನು ಈ ಹಾಡಲ್ಲಿ ಕಂಡುಕೊಂಡದಂತೂ. ಸೊ ಹನುಮಂತನ ಕೃಪೆ, ಆ ವಾಯುದೇವರ ಕೃಪೆ, ಮುಖ್ಯ ಪ್ರಾಣರ ಕೃಪೆ, ಶ್ರೀರಾಮನ ಕೃಪೆ, ಸೀತಾ ಮಾತೆ ಆಶೀರ್ವಾದ ಎಲ್ಲರ ಮೇಲಿರಲಿ. ನಮ್ಮ ಸನಾತನ ಭಾರತ ಹೀಗೆ ಇಡೀ ವಿಶ್ವಕ್ಕೆ ಒಳ್ಳೇದು ಮಾಡ್ತಾ ವಿಜೃಂಭಣೆಯಾಗಿ ಯಾವತ್ತೂ ಭಾರತಿ ನಗ್ನಗತ ಹಸನ್ಮುಖಿಯಾಗಿ ನಮ್ಮೆಲ್ಲರನ್ನೂ ಆಶೀರ್ವದಿಸಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸ್ಟಾರ್ ಸುವರ್ಣ ಸಂಕಲ್ಪಕ್ಕೆ, ಇಡೀ ತಂಡಕ್ಕೆ, ಚಾನಲ್ಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.